Silicon city ಭಾರತದ ಮೋಸ್ಟ್ ಡೆವಲಪ್ಡ್ ಸಿಟಿ. ಆದರೆ ಸಾಕಷ್ಟು ಕುಖ್ಯಾತಿಗೂ ಕೂಡ ಬೆಂಗಳೂರು ಪಾತ್ರವಾಗಿದೆ. ಅದರಲ್ಲೇ ಒಂದು ಮೇಜರ್ ಪ್ರಾಬ್ಲಮ್ ಅಂದ್ರೆ ಬೀದಿ ನಾಯಿಗಳ ಹಾವಳಿ. ಗಲ್ಲಿ ಗಲ್ಲಿಯಲ್ಲಿ, ಹಾದಿ ಬೀದಿಯಲ್ಲಿ ಈ ಸ್ಟ್ರೀಟ್ ಡಾಗ್ಸ್ ಪುಟ್ಟ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಎಲ್ಲರನ್ನ ಹೆದರೆಟ್ಟಿಸ್ಕೊಂಡಿದೆ. ಅಂದಹಾಗೆ ಈಗ ಬೀದಿ ನಾಯಿಗಳ ಕುರಿತು ಒಂದು ಶಾಕಿಂಗ್ ರಿಪೋರ್ಟ್ ಬಹಿರಂಗವಾಗಿದೆ. ಏನದು ಅಂತೀರಾ? Take a look.
ರಾಜ್ಯದ ಜನರಿಗೆ ಶುರುವಾಗಿದೆ ನಾಯಿ ಕಂಟಕ. ನಾಯಿ ಕಚ್ಚಿದ ಪ್ರಕರಣಗಳ ಸಂಖ್ಯೆಯಲ್ಲಿ ಏರಿಕೆ. ಸಿಲಿಕಾನ್ ಸಿಟಿಯಲ್ಲಿ ಬೀದಿ ನಾಯಿಗಳ ಕಾಟ ಜಾಸ್ತಿಯಾಗಿದೆ. ಪ್ರತಿಯೊಂದು ಏರಿಯಾದಲ್ಲೂ ನಮ್ಮದೇ ಹವ ಅಂತ ಕಂಡ ಕಂಡವರನ್ನ ಕಚ್ಚುತ್ತಾ ಓಡಾಡ್ತಿದೆ. ಇದಕ್ಕೆ ಬ್ರೇಕ್ ಹಾಕಬೇಕಿದ್ದ ಪಾಲಿಕೆ ಸುಮ್ಮನಿರೋದು ಸಾರ್ವಜನಿಕರ ಜೀವಕ್ಕೆ ಕುತ್ತು ತರ್ತಾ ಇದೆ. ಈ ವರ್ಷದಲ್ಲಿ ಇಲ್ಲಿವರೆಗೂ 15 ಜನರನ್ನ ಬೀದಿ ನಾಯಿಗಳು ಬಲಿ ಪಡೆದುಕೊಂಡಿವೆ. ಗುಂಪು ಗುಂಪಾಗಿ ಮನುಷ್ಯರ ಮೇಲೆ ಏಕಾಏಕಿ ದಾಳಿ ಮಾಡ್ತಿವೆ. ಇದರಿಂದಾಗಿ ಏನ್ ಮಾಡಬೇಕು ಅನ್ನೋದೇ ತೋಚದೆ ಪರದಾಟವನ್ನ ನಡೆಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ನಾಯಿಗಳ ಹಾವಳಿಗೆ ಕಡಿವಾಣ ಹಾಕೋಕೆ ಆರೋಗ್ಯ ಇಲಾಖೆ ಮುಂದಾಗಿದೆ.
Dog bite last week bites 9709, ಒಂದೇ ಒಂದು ಡೆತ್ ಆಗಿತ್ತು. ಫುಲ್ ಕರೆಂಟ್ ಇಯರು 1,53,740, ಅದರಲ್ಲಿ 15 ಡೆತ್ಸ್ ಆಗಿದೆ ಡಾಗ್ ಬೈಟ್ಸು. ನಮ್ಮ ಪ್ರಕಾರ ಇದು ಕಡಿಮೆನೇ ಇರೋದು. ಯಾಕಂದರೆ ಈ ಫುಲ್ ಆಲ್ಮೋಸ್ಟ್ 90%, 80 to 90% ನಾನು ಬಂದ ಮೇಲಿಂದ ಇದು ಜಾಸ್ತಿ ಆಗಿದೆ ಇದು ರಿಪೋರ್ಟಿಂಗು.
ಇನ್ನು ಕಳೆದ ಒಂದು ವಾರದಲ್ಲಿ ಸುಮಾರು 8,000ಕ್ಕೂ ಹೆಚ್ಚು ನಾಯಿ ಕಡಿತ ಪ್ರಕರಣಗಳು ದಾಖಲಾಗಿವೆ. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಇಲ್ಲಿವರೆಗೂ ಸುಮಾರು 1.70 ಲಕ್ಷಕ್ಕೂ ಹೆಚ್ಚು ಜನರಿಗೆ ನಾಯಿ ಕಚ್ಚಿದೆ. ಇನ್ನು ಇದರಲ್ಲಿ ಅರ್ಧ ಕೊಡುಗೆ ಬೆಂಗಳೂರಿನ ನಾಯಿಗಳೇ ನೀಡಿವೆ. ಪಾಲಿಕೆ ಕೂಡ ನಾಯಿ ಕಾಟವನ್ನ ತಡೆಯೋಕೆ ಪ್ಲಾನ್ ಮಾಡ್ಕೊಳ್ತಾ ಇದೆ.
ಹಾಗೂ BBMP ಅವರು ಒಳ್ಳೆ ಆ್ಯಕ್ಷನ್ ತೊಗೊಂಡಿದ್ದಾರೆ. ಮೊನ್ನೆನೂ ಸ್ಪೆಷಲ್ ಕಮಿಷನರ್ ಸಾಹೇಬರು ಹೇಳಿದ್ದಾರೆ, ಅವರು ಮಾಹಿತಿನೂ ಕೊಟ್ಟಿದ್ದಾರೆ, ಇಷ್ಟು ಸ್ಟೆರಿಲೈಸೇಷನ್ ಮಾಡಿದ್ದೀವಿ, ಇಷ್ಟು ವ್ಯಾಕ್ಸಿನೇಷನ್ ಮಾಡಿದ್ದೀವಿ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಬಟ್ ಅವರು ನನಗೆ ಗೊತ್ತಿದ್ದಂಗೆ 100ಕ್ಕೆ 100% ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಡಾಗ್ ಬೈಟ್ನ ಆದಷ್ಟು ತಡೆಗಟ್ಟಿದ್ದಾರೆ, ರೇಬಿಸ್ನೂ ತಡೆಗಟ್ಟಿದ್ದಾರೆ. ಅವರಲ್ಲೂ ವ್ಯಾಕ್ಸಿನೇಷನ್, ಅವರು BBMP ಝೋನಲ್ಲೂ ಎಲ್ಲ ಕಡೆ ವ್ಯಾಕ್ಸಿನೇಷನ್ ಅವೈಲೇಬಿಲಿಟಿ ಇದೆ, ರಿಗ್ ಅವೈಲೇಬಿಲಿಟಿನೂ ಇದೆ. ಆಮೇಲೆ ಇನ್ನೊಂದು ಯಾಕೆ ಡೆತ್ ಆಗಿರೋದು ಅದಕ್ಕೂ ಆಡಿಟ್ ಮಾಡಿ ಕೊರತೆ ಏನಂದರೆ ಕೋಲ್ಡ್ ಚೈನ್ ಮೇಂಟೈನ್ ಮಾಡಿರಲ್ಲ ಅಂಥ ವ್ಯಾಕ್ಸಿನ್ ತೊಗೊಂಡಿರ್ತಾರೆ, 5 ತಗೊಳ್ಳೋ ಬದಲು ಬೇರೆ 4 3 ತಗೊಂಡಿರ್ತಾರೆ, ರಿಗ್ ತಗೊಂಡಿರಲ್ಲ ಅಥವಾ ಲೇಟ್ ಮಾಡಿರ್ತಾರೆ. ಆ ಕಾರಣದಿಂದ ಆಡಿಟ್ನಲ್ಲಿ ನಮಗೆ ಆದಷ್ಟು ಸಾಕಷ್ಟು ಮಾಹಿತಿ ಬಂದಿದೆ.
ಒಟ್ನಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ನಾಯಿಗಳ ಹಾವಳಿ ಜೋರಾಗಿದೆ. ಆದಷ್ಟು ಬೇಗ ಪಾಲಿಕೆ ಏನಾದ್ರೂ ಕ್ರಮವನ್ನ ಕೈಗೊಳ್ಳದೆ ಹೋದ್ರೆ ಇನ್ನಷ್ಟು ಜೀವಗಳು ಬಲಿಯಾಗೋದಂತೂ ಸತ್ಯ. Charan Moodabidri, Metro Bureau, Guarantee News.